ಕೇಳ್ರಪ್ಪ ಕೇಳ್ರಿ, ಊರಾಗ ಕಾಲರ ಹೆಚ್ಚಾಗಿದೆ. ಅದಕ್ಕಾಗಿ ನಾಳೆ ಜಿಲ್ಲಾ ಆಸ್ಪತ್ರೆಯಿಂದ ಡಾಕ್ಟರ್ ಬರುತ್ತಿದ್ದಾರೆ. ತಾವೆಲ್ಲ ಶಾಲೆ ಮೈದಾನದಲ್ಲಿ ಸೇರಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆಕಾಶ್. ನಾನು ಈ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಂಜಯ್ ನಾಗರಾಜ್ ಹುಸಳಿ. ನಾನು ಪಿಡಿಒ ಆಗಿ ಈ ಶಾಲೆಯಲ್ಲಿ ಕೆಲಸ ಮಾಡುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಅರವಿಂದ್ ಹಿರೇಮಠ್. ನಾನು ಗದಗ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ಈ ಊರಿನ ನಾಗರಿಕರೇ, ನಮ್ಮ ಹಳ್ಳಿಗೆ ಈಗ- ಈಗಾಗಲೇ ಕಾಲರ ರೋಗ ಕಾಲಿಟ್ಟಿದೆ. ಹಾಗಾಗಿ ಜಿಲ್ಲಾಸ್ಪತ್ರೆಯಿಂದ ಡಾಕ್ಟರ್ ಬಂದಿದ್ದು ಅವರನ್ನು ಈ ಸಭೆಗೆ ಸ್ವಾಗತ ಮಾಡಿಸಿಕೊಳ್ಳುತ್ತೇನೆ. ಅವರ ಜಿ- ಅವರ ಜೊತೆಗೆ ಮಿಸ್ಟರ್ ಗೌಡ ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನೀರು ಒಂದು ಅದ್ಭುತ ದ್ರವ. ಭೂಭಾಗದ ಬಹುತೇಕ ಭಾಗವನ್ನು ಆವರಿಸಿದೆ ಮತ್ತು ಭೂಮಿಯ ಒಳಪದರಲ್ಲಿಯೂ ಅಡಗಿದೆ ಮತ್ತು ಸ್ವಲ್ಪ ಆವಿಯ ರೂಪದಲ್ಲಿ ವಾತಾವರಣದಲ್ಲಿದೆ.
ಓ ಗುರುಗಳೇ, ಕಾಲರಾ ರೋಗದ ಬಗ್ಗೆ ಹೇಳೋದು ಬಿಟ್ಟು ನೀರಿನ ಬಗ್ಗೆ ಹೇಳುತ್ತಿರುವಿರಲ್ಲ.
ಹೇಳ್ತೀನಿ ಹೇಳ್ತೀನಿ. ಎಲ್ಲದಕ್ಕೂ ಕಾರಣ ಈ ನೀರು. ಇದರ ಬಗ್ಗೆ ತಿಳಿದರೆ ನಿಮಗೇ ಗೊತ್ತಾಗುತ್ತದೆ.
ಹಾ, ಹೇಳಿ ಹೇಳಿ.
ಗರಿಷ್ಠ ಪ್ರಮಾಣದ ನೀರು ಸಮುದ್ರ ಮತ್ತು ಸಾಗರದಲ್ಲಿದೆ. ಉಪ್ಪು ಮತ್ತು ಸಿಹಿ ನೀರಿನ ರೂಪದಲ್ಲಿ ಸಿಗುತ್ತದೆ. ದ್ರವಗಳಲ್ಲಿ ಹಿಮ ರೂಪದಲ್ಲಿ, ಹೆಪ್ಪುಗಟ್ಟಿದ ಮಂಜುಗಡ್ಡೆಯ ರೂಪದಲ್ಲಿದೆ.
ಕಲುಷಿತ ನೀರನ್ನು ನಮಗೆ ಏಕೆ ನೀರು ಅಷ್ಟು ಅವಶ್ಯಕ?
ಗುರುಗಳೇ, ಈ ಪ್ರಶ್ನೆಗೆ ಉತ್ತರ ನಾನು ನೀಡುತ್ತೇನೆ. ಸ್ನೇಹಿತರೆ, ಇಲ್ಲಿ ಕೇಳಿ. ನಮ್ಮ ದೇಹದಲ್ಲಿ ನಡೆಯುವ ಎಲ್ಲ ರಾಸಾಯನಿಕ ಕ್ರಿಯೆಗಳಿಗೆ ನೀರು ತುಂಬಾ ಅವಶ್ಯಕವಾಗಿದೆ ಮತ್ತು ಇದು ಬಹುತೇಕ ವಸ್ತುಗಳನ್ನು ಕರಗಿಸಿಕೊಳ್ಳುತ್ತದೆ ಮತ್ತು ನಮ್ಮ ದೇಹದಲ್ಲಿ ಆಗುವ ಮತ್ತು ನಮ್ಮ ದೇಹದಲ್ಲಿ ನಡೆಯುವ ನಮ್ಮ ದೇಹದಲ್ಲಿ ಆಗುವ ಸಾಗಾಣಿಕೆಗೆ ಇದು ತುಂಬಾ ಅವಶ್ಯಕವಾಗಿದೆ.
ಆಯ್ತು. ನೆಲವಾಸಿ ಜೀವಿಗಳಿಗೆ ನಿರ್ದಿಷ್ಟ ಪ್ರಮಾಣದ ಸಿಹಿ ನೀರಿನ ಅವಶ್ಯಕತೆ ಇದೆ. ಉಪ್ಪು ನೀರಿನಲ್ಲಿರುವ ಲವಣಗಳ ಸಾಂದ್ರತೆಗೆ ಅವುಗಳ ದೇಹ ಒಗ್ಗಿಕೊಳ್ಳುವುದಿಲ್ಲ. ಪ್ರತಿ ಜೀವಿಯು ಬದುಕುಳಿಯಬೇಕಾದರೆ ನೀರು ಬಹಳ ಮುಖ್ಯ. ಹಾಗಾಗಿ ನೀರನ್ನು ಕಲುಷಿತಗೊಳಿಸಬಾರದು. ನೀರು ಹೇಗೆ ಮಾಲಿನ್ಯವಾಗುತ್ತದೆ?
ಹಂಗಂದ್ರೇನ್ರಿ ಡಾಕ್ಟರ?
ಹಂಗಂದ್ರೆ ನೀರನ್ನು ಹಂಗಂದ್ರೆ ನೀರನ್ನು ಮಲಿನಗೊಳಿಸಬಾರದು ಅಂತ.
ನೀರು ಹೇಗೆ ಮಾಲಿನ್ಯವಾಗುತ್ತದೆ?
ಕೃಷಿಯಲ್ಲಿ ಬಳಸುವ ಕ್ರಿಮಿನಾಶಕ ಮತ್ತು ಕೀಟನಾಶಕಗಳು ಜಲಮೂಲವನ್ನು ಸೇರುತ್ತವೆ ಹಾಗೂ ನಗರ ಪಟ್ಟಣಗಳಲ್ಲೆಲ್ಲ ಕೊಳಚೆ ನೀರು, ಕಾರ್ಖಾನೆಗಳ ಕಲ್ಮಶ ಇವೆಲ್ಲವೂ ಸೇರಿ ನದಿಗಳಲ್ಲಿ ಸೇರಿ ಜಲಮಾಲಿನ್ಯ ಉಂಟಾಗುತ್ತದೆ. ಇದರಿಂದ ತುಂಬಾ ತೊಂದರೆ ಉಂಟಾಗುತ್ತದೆ.
ತೊಂದರೆ ಅಂದರೆ ಹೇಗೆ ಆಗುತ್ತದೆ ಸರ್?
ಜಲಚರಗಳು ಸಾವನ್ನಪ್ಪುತ್ತವೆ ಮತ್ತು ಮೊದಲಿನಿಂದಲೂ ವಾಸಿಸುತ್ತಿರುವ ಜೀವಿಗಳ ಸಮತೋಲನ ತಪ್ಪುತ್ತದೆ ಮತ್ತು ಹಲವಾರು ಹಲವಾರು ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ.
ಮತ್ತೇನಾಗುತ್ತದೆ ಸರ್?
ಅನಪೇಕ್ಷಿತ ನೀರು ಅನಪೇಕ್ಷಿತ ವಸ್ತುಗಳನ್ನು ನೀರಿಗೆ ಬಿಟ್ಟಾಗ ಕಾಲರಾ ಕಾಲರಾ ರೋಗ ಅನಪೇಕ್ಷಿತ ವಸ್ತುಗಳನ್ನು ನೀರಿಗೆ ಬಿಟ್ಟಾಗ ಕಾಲರಾ ರೋಗ ಉಂಟು ಮಾಡುವ ಹಲವಾರು ಬ್ಯಾಕ್ಟೀರಿಯಾಗಳು ಕಾರ್ಯನಿರ್ವಹಿಸುತ್ತವೆ.
ಹಾ, ಈಗ ದಾರಿಗೆ ಬಂದ್ರು ನೋಡಿ. ಇಷ್ಟೊತ್ತು ಕಾಲರ ಬಗ್ಗೆ ಹೇಳಿದ್ದಿಲ್ಲ.
ಕಾಲರಾ ರೋಗ ಬರುವುದು ಈ ಕಲುಷಿತ ನೀರನ್ನು ಕುಡಿದಾಗ, ಗೊತ್ತಾ?
ನಮಗೆ ಏಕೆ ನೀರು ಅಷ್ಟು ಅವಶ್ಯಕ?
ಹೌದು ಸರ್, ಹಾಗಾದರೆ ಪರಮಾಣುವಿನ ಯಾವ ಸಂದರ್ಭದಲ್ಲಿ ಆಗುತ್ತದೆ ಸರ್?
ನೀರಿನ ಆಕಾರಗಳಲ್ಲಿ ಅನಪೇಕ್ಷಿತ ವಸ್ತುಗಳನ್ನು ಸೇರುವುದು. ಉದಾಹರಣೆಗೆ ನೀರಿನಲ್ಲಿನ ಆಕ್ಸಿಜನ್ ನೀರಿನಲ್ಲಿ ಕರಗಿರುವ ಆಕ್ಸಿಜನ್ ಪ್ರಮಾಣ ಕಡಿಮೆ ಆದರೆ ಇದರಿಂದ ಪ್ರತಿಕೂಲ ಪರಿಣಾಮವಾಗುತ್ತದೆ.
ನೀರಿನಲ್ಲಿರುವ ಇತರೆ ಪೋಷಕಾಂಶಗಳು ಕಡಿಮೆಯಾದರೂ ಜೀವಿಗಳಿಗೆ ತೊಂದರೆಯಾಗಬಹುದು.
ನೀರಿನ ಉಷ್ಣತೆ ನೀರು ನೀರಿನಲ್ಲಿರುವ ಉಷ್ಣತೆ ಬದಲಾವಣೆ. ಉದಾಹರಣೆಗೆ ನೀರಿನಲ್ಲಿನ ಉಷ್ಣತೆಯು ನೀರಿನಲ್ಲಿ ಜೀವಿಗಳು ನಿರ್ದಿಷ್ಟ ಉಷ್ಣತೆಯ ವ್ಯಾಪ್ತಿಯಲ್ಲಿರುತ್ತವೆ. ಉಷ್ಣತೆಯಲ್ಲಿ ಏರಿಳಿತವಾದರೆ ಜೀವಿಗಳಿಗೆ ತೊಂದರೆಯಾಗಬಹುದು ಮತ್ತು ಅವುಗಳ ಸಂತಾನೋತ್ಪತ್ತಿಯ ಮೇಲೆ ದುಷ್ಪರಿಣಾಮ ಬೀಳಬಹುದು.
ಕಲುಷಿತ ನೀರನ್ನು ಕುಡಿದರೆ ಮತ್ತೇನಾಗುತ್ತದೆ ಸರ್?
ನೀರಿನಲ್ಲಿ ಫ್ಲೋರೈಡ್ ಅಂಶ ಹೆಚ್ಚ ನೀರಿನಲ್ಲಿ ಫ್ಲೋರೈಡ್ ಅಂಶ ಹೆಚ್ಚಾಗಿದ್ದರೆ ಸ್ನಾಯು ಸ್ನಾಯುಗಳ ಸೆಳೆತ ಮತ್ತು ಮುರಿತ ಉಂಟಾಗಬಹುದು.
ನಮ್ಮ ಜನರು ಹೀಗೆ ಆಗಿತ್ತು.
ಕಾಲರಾದಂತಹ ಅಪಾಯಕಾರಿ ರೋಗಗಳು ಈ ಕಲುಷಿತ ನೀರನ್ನು ಕುಡಿದಾಗ ಬರುವುದು. ಹಾಗಾಗಿ ತಾವೆಲ್ಲರೂ ಪರಿ ಹಾಗಾಗಿ ತಾವೆಲ್ಲರೂ ಪರಿಶುದ್ಧವಾದ ನೀರನ್ನು ಕುಡಿಯಬೇಕು ಮತ್ತು ತಮ್ಮ ನಿಮ್ಮ ಮನೆಯ ಸುತ್ತಮುತ್ತಲೂ ಕೊಳಚೆ ನೀರು ನಿಲ್ಲದ ಹಾಗೆ ನೋಡಿಕೊಳ್ಳಿರಿ ಮತ್ತು ಸೊಳ್ಳೆಗಳು ಬಾರದಂತೆ ನೋಡಿಕೊಳ್ಳಿರಿ.
ಸ್ವಚ್ಛವಾದ ಪರಿಸರವನ್ನು ನಿರ್ಮಾಣ ಮಾಡುವುದಕ್ಕಾಗಿ ಬಯಲು ಬಹಿರ್ದೆಸೆಯನ್ನು ತಪ್ಪಿಸಿ ಶೌಚಾಲಯವನ್ನು ಬಳಸಿರಿ.
ಹಾ, ಇಲ್ಲಿಯವರೆಗೂ ಡಾಕ್ಟರ್ ಮತ್ತು ಗುರುಗಳು ನಿಮಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದಾರಲ್ಲ. ಮತ್ತೊಂದು ದಿನ ಬೇರೆ ವಿಷಯದ ಬೇರೆ ವಿಷಯದ ಬಗ್ಗೆ ಮಾತನಾಡಲು ಅವರನ್ನು ಕರೆಯುತ್ತೇವೆ. ಅವರು ಈ ಅವರಿಗೆ ಈ ವೇದಿಕೆ ಕೊಡೋಕೆ ತುಂಬಾ ಧನ್ಯವಾದಗಳು.
ನಿಮಗೂ ಧನ್ಯವಾದ. ಇದಕ್ಕೆಲ್ಲ ನೀವೇ ಕಾರಣ.
ನೀವೆಲ್ಲ ಈ ಸಭೆಗೆ ಬಂದು ವಿಷಯವನ್ನು ತಿಳಿದುಕೊಂಡು ಶೋಭೆಯನ್ನು ತಂದಿದ್ದೀರಿ. ತಮಗೂ ಧನ್ಯವಾದಗಳು. ಈ ಊರಿನ ಗ್ರಾಮ ಪಂಚಾಯಿತಿಯನ್ನು ಆರೋಗ್ಯಕರ ಆರೋಗ್ಯಕರವಾಗಿ ಮಾಡಿಕೊಳ್ಳೋಣ. ಎಲ್ಲರೂ ನಮಸ್ಕಾರಗಳು.